ತಾಯ ಬಾರ ಮೊಗವತೋರ ಕನ್ನಡಿಗರ ಮಾತೆಯೇ ಹರಸು ತಾಯ ಸುತರ ಕಾಯ ನಮ್ಮ ಜನ್ಮದಾತೆಯೇ ಈ ಪದ್ಯದ ಸಾಲುಗಳನ್ನು ಬರೆದಿರುವುದು ನಮ್ಮ ಹೆಮ್ಮೆಯ ಕವಿ ಎಂ ಗೋವಿಂದ ಪೈರವರು ಇಂದು ಅವರ ಜನ್ಮ ದಿನ ಹಾಗಾಗಿ ನಾನು ಯಜತ್ ರಾಜು ಅವರ ಬಗ್ಗೆ ಮಾತನಾಡುತ್ತೇನೆ ಎಂ ಗೋವಿಂದ ಪೈರವರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದಲ್ಲಿ ಮೂರು ಮಾರ್ಚ್ ಸಾವಿರದ ಎಂಟುನೂರ ಮೂರರಲ್ಲಿ ಜನಿಸಿದರು ಇವರು ದೇವಕಿಯಮ್ಮ ಹಾಗೂ ತಿಮ್ಮಪ್ಪ ಪೈರವರಿಗೆ ಜನಿಸಿದರು ಇವರು ಪದವಿ ಪೂರ್ವಕ ಶಿಕ್ಷಣವನ್ನು ಪಡೆಯಲು ಚಿಕ್ಕಮಗಳೂರಿಗೆ ಹೋಗಿದ್ದರು ಇವರು ಬಿ ಎ ಪದವಿಯನ್ನು ಪಡೆಯಲು ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿಗೆ ಸೇರಿದ್ದರು ಇಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ರವರು ಇವರ ಸಹಪಾಠಿಯಾಗಿದ್ದರು ಇವರ ಮಾತೃಭಾಷೆ ಕೊಂಕಣಿ ಪರಿಸರದ ಭಾಷೆ ತುಳು ಆದರೆ ರಕ್ತದ ಭಾಷೆ ಕನ್ನಡ ಆದರೂ ಸಹ ಇವರು ಫ್ರೆಂಚ್ ಜರ್ಮನ್ ಸಂಸ್ಕೃತ ಬಂಗಾಳಿ ಹೀಗೆ ಇಪ್ಪತ್ತೈದು ಭಾಷೆಗಳನ್ನು ಕಲಿತು ಅದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ ಪ್ರಾಸವನ್ನು ಬಿಟ್ಟು ಬರೆದಿರುವ ಮೊಟ್ಟ ಮೊದಲ ಕವಿ ಎಂಬ ಪದವಿಯೂ ಇವರಿಗೇ ಇದೆ ಇವರು ಬರೆದಿರುವ ಮೊದಲ ಕವಿತೆ ಸುವಾಸಿನಿಯು ಸಾವಿರದ ಒಂಬೈನೂರರಲ್ಲಿ ಸುವಾಸಿನಿ ಎಂಬ ಪತ್ರಿಕೆಯಲ್ಲಿ ಪ್ರಕಟಿಸಲಾಯಿತು ಇವರು ಬರೆದಿರುವ ಕವನ ಸಂಕಣಗಳು ನಂದಾದೀಪ ಗಿಳಿವಿಂದು ಖಂಡ ಕಾವ್ಯಗಳು ಎಂದರೆ ಗೋಲ್ಗತ್ತಾ ಹಾಗೂ ವೈಶಾಖ ಇವರು ಹೆಬ್ಬೆರಳು ಹಾಗೂ ಭಗವಾನ್ ಬುದ್ಧ ಎಂಬ ಕೃತಿಗಳನ್ನು ಬರೆದಿದ್ದಾರೆ ಇವರು ಆರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ ಮೂರರಲ್ಲಿ ನಿಧನರಾದರು ಇವರ ಕನ್ನಡ ಸೇವೆಗೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮದರಾಸಿನ ಸರ್ಕಾರವೂ ಇವರಿಗೆ ಈ ರಾಷ್ಟ್ರಕವಿ ಬಿರುದನ್ನು ನೀಡಿ ಗೌರವಿಸಿದೆ ಹಾಗೂ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಇವರು ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿರುವ ಕೊಡುಗೆ ಸ್ವಲ್ಪ ಅಲ್ಲ ಅವಿಸ್ಮರಣೀಯ ಆಗುದು ನಾವೆಲ್ಲರೂ ಅವರ ದಾರಿಯಲ್ಲಿ ಮುನ್ನಡೆಯೋಣ ಧನ್ಯವಾದಗಳು